ಗಣೇಶ ಹೋದ ಜೋಕುಮಾರ ಬಂದ. ಗಂಗಾವತಿ ಗಂಗಾವತಿ ಗಣೇಶ ಹೋದ ಹುಟ್ಟುವ ನಂತರ ಜೋಕುಮಾರ ಸ್ವಾಮಿ ಮಳೆ ಮಳೆ ತರುವುದರ ಜೊತೆಗೆ ಕೆಟ್ಟದ್ದನ್ನ ಹೋಗಲಾಡಿಸಿ ಸುಖ ಸಮೃದ್ಧಿಯನ್ನ ನೀಡುತ್ತಾನೆ ಎಂದೇ ಜನಪದರ ನಂಬಿಕೆ. ಗಣೇಶ ಸವಿ ಸವಿಯಾದ ಭೋಜನ ಸವಿದು ಹೋದರೆ ಜೋಕುಮಾರ ಸ್ವಾಮಿಗೆ ನುಚ್ಚು, ಪುಂಡಿ ಪಲ್ಯ, ಕಟಕು ರೊಟ್ಟಿ, ಮೆಣಸಿನಕಾಯಿ, ಉಪ್ಪು ಇವೇ ನೈವೇದ್ಯ. ಮನೆ ಮನೆಗೆ ಸುತ್ತಿ ಜನರು ಪಡುವ ಕಷ್ಟಗಳನ್ನ ನೋಡಿ ಅವುಗಳನ್ನು ಶಿವನಿಗೆ ತಿಳಿಸುತ್ತಾನೆ. ಜೋಕುಮಾರ ಸ್ವಾಮಿ ಹೋದ ನಂತರ ಮಳೆಯಾಗುತ್ತದೆ ಎಂಬುದು ಜನರ ನಂಬಿಕೆ. ಜೋಕುಮಾರನನ್ನು ಬೇವಿನ ತಪ್ಪಲ ತುಂಬಿದ ಬುಟ್ಟಿಯಲ್ಲಿ ಇಟ್ಟುಕೊಂಡು ಮನೆ ಮನೆಗೆ ತೆರಳಿ ಜೋಕುಮಾರ ಬಂದಾಗ ಜೋಕುಮಾರ ಎಂದು ಜೋಕುಮಾರ ಗುಣಗಾನದ ಹಾಡು ಹಾಡುವ ಮಹಿಳೆಯರು ಜನರಿಂದ ನೈವೇದ್ಯ ಪಡೆದು ಬೇವಿನ ಎಲೆಯಲ್ಲಿ ಕಾಡಿಗೆ ನೀಡುತ್ತಾರೆ. ಅದನ್ನು ಜಮೀನಿನಲ್ಲಿ ಹೂಳಿದರೆ ಉತ್ತಮ ಫಸಲು ನೀಡುತ್ತದೆ. ಮಕ್ಕಳು ಹಣಿಗೆ ಹಚ್ಚಿದರೆ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ ಎಂಬುದು ನಂಬಿಕೆ. ಹೀಗೆ ಏಳು ದಿನಗಳವರೆಗೆ ಊರು ಸುತ್ತುವ ಜೋಕುಮಾರ ಕುರಿತು ಜನಪದರಲ್ಲಿ ಅನೇಕ ಕಥೆಗಳು ಹಾಸು ಹೊಕ್ಕಾಗಿವೆ. ಹುಣ್ಣಿಮೆ ಹಿಂದಿನ ರಾತ್ರಿ ಜೋಕುಮಾರನ ತಲೆ ಒಡೆದು ಹಳ್ಳದಲ್ಲಿ ಇಡುವ ಪದ್ಧತಿ ಇದೆ. ಜೋಕುಮಾರ ಸ್ವಾಮಿಯ ಆಚರಣೆ ಗಂಗಾವತಿ ನಗರದ ಹಿರೇ ಜಂತಕಲ್ ಹಾಗೂ ನಗರ ಸೇರಿದಂತೆ ಉತ್ತರ ಕರ್ನಾಟಕದಲ್ಲೂ ಈಗಲೂ ಆಚರಣೆ ಮುಂದುವರಿಸಿಕೊಂಡು ಬರಲಾಗಿದೆ ಎಂದು ನಿಂಗಮ್ಮ ಹೇಳಿದರು. ಈ ಸಂದರ್ಭದಲ್ಲಿ ಅಂಗನವಾಡಿ ಶಿಕ್ಷಕಿ ಶರಣಮ್ಮ ಕಲ್ಮಠ, ಸಾವಿತ್ರಿ, ಯಮನಮ್ಮ, ಜ್ಯೋತಿ, ಲಿಂಗಮ್ಮ, ಮಹಾದೇವಿ, ಗಂಗಮ್ಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.